ರಾಜ್ಯದಲ್ಲಿ ಸದ್ಯ ಹೆಚ್ಚು ಸದ್ದು ಮಾಡ್ತಿರೋ ವಿಷಯ ಅಂದ್ರೆ ಬಿಪಿಎಲ್ ಕಾರ್ಡ್. ಸರ್ಕಾರದ ಆಪರೇಷನ್ನಿಂದ ಕಾರ್ಡ್ ಕಳೆದುಕೊಂಡವರು ಕಣ್ಣೀರು ಹಾಕಿದ್ರೆ ವಿಪಕ್ಷದವರು ಇದನ್ನೇ ಅಸ್ತ್ರ ಮಾಡ್ಕೊಂಡಿದ್ರು. ಇದರ ನಡುವೆ ಅರ್ಹರ ಕಾರ್ಡ್ ವಾಪಸ್ ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಿದ್ದಂತೆ ಕಚೇರಿಗಳತ್ತ ಜನ ದಾಂಗುಡಿ ಇಡ್ತಿದ್ದಾರೆ. ಅಷ್ಟಕ್ಕೂ ಕಾರ್ಡ್ ಪಡೆಯೋದು ಹೇಗೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅನ್ನ ಕೊಡ್ತಿತ್ತು, ಅನ್ನದ ಹಣವೂ ಬರ್ತಿತ್ತು. ಆಸ್ಪತ್ರೆ, ಆರೋಗ್ಯ, ಭಾಗ್ಯಲಕ್ಷ್ಮಿ ಅಂತ ಸರ್ಕಾರದ ಬಹುತೇಕ ಯೋಜನೆಗಳಿಗೆ ಆಧಾರವೇ ಬಿಪಿಎಲ್ ಕಾರ್ಡ್. ಆದ್ರೆ ರಾತ್ರೋರಾತ್ರಿ ನಡೆದ ಆಪರೇಷನ್ ಇಂದ ಕಾರ್ಡ್ ಕಳೆದುಕೊಂಡು ಕಂಗಾಲಾಗಿದ್ರು. ಅಕ್ರಮವಾಗಿ ಕಾರ್ಡ್ ಮಾಡಿಸ್ಕೊಂಡವರು ಸೈಲೆಂಟ್ ಆಗಿದ್ರೆ ಕೆಲ ಅರ್ಹ ಫಲಾನುಭವಿಗಳು ಕಣ್ಣೀರಿಟ್ಟಿದ್ರು. ಆದ್ರೆ ನಿನ್ನೆ ಸಿಎಂ ಕಾರ್ಡ್ ಮರಳಿಸೋ ಭರವಸೆ ನೀಡ್ತಾ ಇದ್ದಂತೆ ಸರ್ಕಾರಿ ಕಚೇರಿಗಳತ್ತ ಜನರ ದಂಡೇ ಬರ್ತಿದೆ. ಸೋಮವಾರದಿಂದ ಬಿಪಿಎಲ್ ಕಾರ್ಡ್ ತಿದ್ದುಪಡಿ ಪ್ರಕ್ರಿಯೆ ಆರಂಭ. ಬಿಪಿಎಲ್ ಕಾರ್ಡ್ ಮರಳಿ ಪಡೆಯೋಕೆ ಇಂದೇ ಜನರ ದಾಂಗುಡಿ. ಆದಾಯ ತೆರಿಗೆ ಪಾವತಿದಾರರು, ಜಮೀನ್ದಾರರು, ಸರ್ಕಾರಿ ನೌಕರರು ಅಂತ ಲಕ್ಷ ಲಕ್ಷ ಜನರ ಬಿಪಿಎಲ್ ಕಾರ್ಡ್ಗಳನ್ನ ಸರ್ಕಾರ ರದ್ದು ಮಾಡ್ತಿದೆ. ಈ ಆಪರೇಷನ್ಗೆ ಚಾಲನೆ ಸಿಗ್ತಿದ್ದಂತೆ ಕೆಲ ಅರ್ಹ ಫಲಾನುಭವಿಗಳು ಕೂಡ ಕಾರ್ಡ್ ಕಳೆದುಕೊಂಡಿದ್ರು. ಬಿಜೆಪಿ ಕೂಡ ಇದನ್ನೇ ಅಸ್ತ್ರ ಮಾಡಿಕೊಂಡು ಹೋರಾಟಕ್ಕಿಳಿದಿತ್ತು. ಇದರ ಬೆನ್ನಲ್ಲೇ ಅಲರ್ಟ್ ಆಗಿದ್ದ ಸಿದ್ದರಾಮಯ್ಯ ಕಾರ್ಡ್ ರದ್ದು ಪ್ರಕ್ರಿಯೆಗೆ ಬ್ರೇಕ್ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಕಾರ್ಡ್ ಕಳೆದುಕೊಂಡಿರೋ ಅರ್ಹ ಫಲಾನುಭವಿಗಳಿಗೆ ಮರಳಿ ಕಾರ್ಡ್ ಕೊಡಿ ಅಂತ ಸೂಚಿಸಿದ್ರು. ಆಹಾರ ಸಚಿವರು ಸುದ್ದಿಗೋಷ್ಠಿ ನಡೆಸಿ ಕ್ಲಾರಿಟಿ ಕೊಟ್ಟಿದ್ರು.
ರಾಜ್ಯದಲ್ಲಿ ಈ ಕಾರ್ಡ್ಗಳ ಸಂಖ್ಯೆ ಎಷ್ಟಿದೆ ಅಂದರೆ ಒಂದು ಕೋಟಿ ಐವತ್ತು ಲಕ್ಷದ ಐವತ್ತು ಸಂ ಐವತ್ತೊಂಬತ್ತು ಸಾವಿರದ ನಾನ್ನೂರ ಮೂವತ್ತೊಂದಿದೆ. ಇದರಲ್ಲಿ ಪರಿಷ್ಕರಣೆ ಮಾಡಿರೋದು ಒಂದು ಲಕ್ಷ ಎರಡು ಸಾವಿರದ ಐನೂರ ಒಂಬತ್ತನ್ನು ಮಾತ್ರ ನಾವು ಪರಿಶೀಲನೆ ಮಾಡಿ ಪರಿಷ್ಕರಣೆ ಮಾಡಿದ್ದೀವಿ. ಅದು ಬಿಟ್ಟು ಉಳಿದ ಎಲ್ಲ ಕಾರ್ಡುಗಳು ಕೂಡ ಯಥಾಸ್ಥಿತಿ ಮುಂದುವರಿಯುತ್ತವೆ.
ಸರ್ಕಾರದಿಂದ ಈ ಸೂಚನೆ ಬಂದಿದ್ದೇ ತಡ ಇಂದು ಸರ್ಕಾರಿ ಕಚೇರಿಗಳಿಗೆ ಜನ ದಾಂಗುಡಿ ಇಟ್ಟಿದ್ರು. ಆಯಾ ವಲಯದ ಆಹಾರ ನಾಗರಿಕ ಸರಬರಾಜು ಇಲಾಖೆ ಕಚೇರಿಗಾಗಮಿಸಿದ್ರು. ಆಧಾರ್, ಪ್ಯಾನ್ ಹಾಗೂ ಐಟಿಯ ಡೀಟೇಲ್ಸ್ ಹಿಡಿದು ಕಚೇರಿಗಾಗಮಿಸಿದ್ರು. ವಿಷಯ ಏನು ಅಂದ್ರೆ, ಸರ್ಕಾರವೇನೋ ನಿನ್ನೆ ಹೇಳಿದೆ, ಆದ್ರೆ ಸೋಮವಾರದಿಂದ ಈ ಪ್ರಕ್ರಿಯೆ ಆರಂಭಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದೆ. ಹೀಗಾಗಿ ಇವತ್ತು ಕಚೇರಿಗೆ ಬಂದವರು ವಾಪಸ್ಸಾಗಿದ್ರು. ಸರಿಯಾದ ಮಾಹಿತಿ ಕೊಡ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ಹೋದ ತಿಂಗ್ಳು ಕ್ಯಾನ್ಸಲ್ ಆಗೈತೆ ಮೇಡಮ್. ಹೌದು, ಡಿಪೋ ಹೋಗಿ ಬಾ ಅಂದರು ನಮ್ಮ ಅತ್ತೆನ ಕರ್ಕೊಂಡು. ಈ ತಿಂಗಳು ರೇಷನ್ ಕೊಡ್ದಲ್ಲ, ಯಾವ ಗೌರ್ಮೆಂಟ್ ಕೆಲಸ ಇಲ್ಲ, ಏನು ಇನ್ಕಮ್ ಟ್ಯಾಕ್ಸ್ ಅಂತ ಯಾರು ಗೊತ್ತಾ ಅವೆಲ್ಲ. ನಾವು ಕೂಲಿ ಮಾಡಬೇಕು, ಸಾಕಬೇಕು ಮೇಡಮ್ ಮಕ್ಕಳನ್ನ. ನೋಡಿ ಇವತ್ತು ಒಂದು ದಿವಸ ಪೇಮೆಂಟ್ ಹೋಯ್ತು ಗೊತ್ತಾ, ಅಜ್ಜಿನ ಹೇಳ್ಕೊಂಡು. ಏನೋ ನೋಡಿಯಪ್ಪ, ಸುಮ್ಗೆ ಹಿಂಸೆ ಆಗ್ಬಿಟ್ಟಿದೆ ನಮಗೆ. ಇಲ್ಲ ನೋಡಿ ಇವಾಗೆ ಆಗಂಗಿಲ್ಲ ಮೇಡಮ್. ಸುಮ್ಗೆ ಮೂರು ಗಂಟೆವರೆಗೂ ಮುದುಕಿಗೆ ಊಟ ಬೇಡವ, ಏನು ಬೇಡವ, ಪಾಪ ಎಳ್ಕೊಂಬಂದಿದ್ದೀನಿ ಗೊತ್ತಾ.
ಕಾಫಿನೂ ಕುಡ್ಸೋಕೆ ಕೊಟ್ಟಿಲ್ಲ ಯಮ್ಮನಿಗೆ. ನಾನು ಅರ್ಜೆಂಟಾಗಿ ಇವತ್ತು ಬಾಣಂತಿ ಬಿಟ್ಟು ಬಂದಿದ್ದೀನಿ ನಾನು.
ಇಂದು ಕೂಡ ಬಿಪಿಎಲ್ ಕಾರ್ಡ್ ಬಗ್ಗೆ ಪ್ರತಿಕ್ರಿಯಿಸಿರೋ ಸಿಎಂ, ತೆರಿಗೆ ಕಟ್ಟೋರ ಕಾರ್ಡ್ ತೆಗೆಯಲು ಮಾತ್ರ ಹೇಳಿದ್ದೀನಿ, ಬಿಪಿಎಲ್ ಕಾರ್ಡ್ ಬಡವರಿಗೆ ಕೊಡೋದು ಅಂತ ಮತ್ತೊಮ್ಮೆ ಅರ್ಹ ಫಲಾನುಭವಿಗಳಿಗೆ ಭರವಸೆ ನೀಡಿದ್ರು.
ನಾನೇನು ಹೇಳಿದ್ದೀನಿ ಅಂತಂದ್ರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ. ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro program, pro poor program.
ಅಷ್ಟಕ್ಕೂ ಕಾರ್ಡ್ಗಳನ್ನ ಮರಳಿ ಪಡೆಯೋದು ಹೇಗೆ ಅನ್ನೋದನ್ನ ನೋಡಿದ್ರೆ, ತಾಲೂಕು ಕಚೇರಿಗಳಲ್ಲೇ ಕಾರ್ಡ್ ತಿದ್ದುಪಡಿಗೆ ಅವಕಾಶ ನೀಡಲಾಗಿದೆ. ಅಲ್ಲಿರೋ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಚೇರಿಯಲ್ಲಿ ತಿದ್ದುಪಡಿ ಪಡೆಯಲಾಗುತ್ತೆ. ಇನ್ನು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಆದಾಯದ ಬಗ್ಗೆ ಮಾಹಿತಿ ನೀಡಬೇಕಾಗುತ್ತೆ. ಒಂದ್ ವೇಳೆ ಲೋನ್ ತಗೊಂಡಿದ್ರೆ ಅದರ ರಶೀದಿ, ಲೋನ್ ಸಂಬಂಧ ಆದಾಯ ತೆರಿಗೆ ಪಾವತಿಸಿದ್ರೆ ಆ ಸಂಬಂಧ ದಾಖಲೆ ಸಲ್ಲಿಸಬೇಕು. ಈ ರೀತಿಯ ದಾಖಲೆಗಳನ್ನು ಸಲ್ಲಿಸಿ ಕಾರ್ಡ್ ಸರಿಪಡಿಸಿಕೊಳ್ಳಲು ಅವಕಾಶವಿದೆ. ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಬಳಿಕ ತಿದ್ದುಪಡಿ ಕೆಲಸ ಆರಂಭವಾಗಲಿದೆ. ಬಿಪಿಎಲ್ ಕಾರ್ಡ್ ಕಳೆದುಕೊಂಡವರು ಶಾಕ್ ಆಗಿದ್ರು. ಆದರೆ ಮರಳಿ ಅವಕಾಶ ಕೊಟ್ಟಿರೋದ್ರಿಂದ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. Purnima, TV nine, Bengaluru.